ಡಾಕ್ಟರ್ ShamanurShivashankarappa ಅವರ ನಿಧನದಿಂದ ತೆರವಾದ ಸ್ಥಾನಕ್ಕೆ ಅವರ ಕುಟುಂಬದವರನ್ನೇ ಭರ್ತಿ ಮಾಡಲಿ ಎಂದು congress ಮುಖಂಡರು ಹಾಗೂ ಪಾಲಿಕೆ congress ಮಾಜಿ ಸದಸ್ಯರು ಆಗ್ರಹಿಸಿದರು. ಪಾಲಿಕೆ ಮಾಜಿ ಮೇಯರ್ ಚಮನ್ ಸಾಬ್ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಟಿಕೆಟ್ ShamanurShivashankarappa ಅವರ ಕುಟುಂಬಸ್ಥರಿಗೆ ನೀಡಬೇಕು ಎಂದು ಹೈಕಮಾಂಡ್ಗೆ ಮನವಿ ಮಾಡಿದರು. ಯಾವುದೇ ಪಕ್ಷದಲ್ಲಿ ಅಧಿಕಾರದಲ್ಲಿರೋ ನಾಯಕರು ಸಾವನ್ನಪ್ಪಿದರೆ ಅವರ ಕುಟುಂಬಸ್ಥರಿಗೆ ಟಿಕೆಟ್ ನೀಡೋದು ಸಂಪ್ರದಾಯ. ಅದೇ ಸಂಪ್ರದಾಯ ಈಗಲೂ ಮುಂದುವರಿಯಬೇಕು. ShamanurShivashankarappa ಕುಟುಂಬದ ಸಮರ್ಥ್, ಗಣೇಶ್, ಬಕ್ಕೇಶ್ ಅವರಲ್ಲಿ ಯಾರಿಗಾದರೂ ಒಬ್ಬರಿಗೆ ಟಿಕೆಟ್ ನೀಡಬೇಕು ಎಂದು ಆಗ್ರಹಿಸಿದರು.
ನಾವೇನು ಸೇರಿದ್ದೀವಿ, ಇಷ್ಟು ಜನ ನಾಲ್ಕೈದು ಜನ ಕಾರ್ಪೊರೇಟ್ರುಗಳಿದ್ದೀವಿ, ನಾಲ್ಕೈದು ಜನ ಕಾರ್ಪೊರೇಟ್ರುಗಳಿದ್ದೀವಿ.
ಸರ್ ಕ್ಯಾಮ್ರಾ ಕಡೆ.
ನಾನು ಮಹಾಪೌರ ಇದ್ದೇನೆ, ಇವರು ಮಹಾ ಸೀನಿಯರ್ congress ಲೀಡರ್ ಇದ್ದಾರೆ, ಮಾಜಿ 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 ನಗರಸಭೆ ಅಧ್ಯಕ್ಷರಿದ್ದಾರೆ, ಎರಡು ಸರ್ತಿ ಕಾರ್ಪೊರೇಟ್ರ್ ಇದ್ದಾರೆ.
ಇಲ್ಲಿ ಕ್ಯಾಮ್ರಾ ಕಡೆ ನೋಡ್ರಿ ಸರ್.
ಎಲ್ಲರೂ ನಾವು ಶಾ ನಾವೇನು ಹೇಳಕ್ಕೆ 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 ಬಯಸ್ತೇವೆಂದರೆ, ಯಾವುದೇ ಪಕ್ಷದಲ್ಲಿ ಒಂದು ತೀರ್ಕೊಂಡು ನಿಧನರಾದಾಗ ಅದು ಬೈ ಎಲೆಕ್ಷನ್ ಬಂದರೆ ಅದಕ್ಕೆ ಅವ್ರ ಕುಟುಂಬದವರಿಗೆ ಕೊಡೋದು ಒಂದು ಎಲ್ಲ ಪಕ್ಷಗಳಲ್ಲಿ ನಡೆದು ಬಂದಂಥ ಒಂದು ಸಂಪ್ರದಾಯ. ಆ ಸಂಪ್ರದಾಯದ ಪ್ರಕಾರ congress ಪಕ್ಷದ ಹಿರಿಯರಿಗೆ ನಾವು ಮನವಿ ಮಾಡ್ತೀವಿ, ಶಾಮನೂರು ಶಿವಶಂಕರಪ್ಪನವರ ಕುಟುಂಬದವರಿಗೇ ಟಿಕೆಟ್ ಕೊಡ್ರಿ, ಆ ಸಂಪ್ರದಾಯನ ಮುರಿಬೇಡ್ರಿ, ಆ ಕುಟುಂಬದವರಿಗೆ ಆ ಟಿಕೆಟ್ ತಗೊಳ್ಳೋ ಅರ್ಹತೆ ಇದೆ ಅಂತಂದು ಹೇಳಿ ಹೇಳೋಕ್ಕೆ ಇಷ್ಟಪಡ್ತೀವಿ. ಅದಾದಮೇಲೆ ಪಕ್ಷ
ಕ್ಯಾಮ್ರಾ ನೋಡ್ರಿ ಸರ್, ಆ ಕ್ಯಾಮ್ರಾ ನೋಡ್ಕೊಂಡು ಮಾತಾಡ್ರಿ.
ಇಷ್ಟಕ್ಕೂ ಮಿಕ್ಕಿ ಪಕ್ಷ ಯಾವುದೇ ತೀರ್ಮಾನ ತಗೊಂಡ್ರು, ಪಕ್ಷ ಯಾರಿಗೇ ಟಿಕೆಟ್ ಟಿಕೆಟ್ ಕೊಟ್ರು ನಾವೆಲ್ಲ ಪಕ್ಷಕ್ಕೆ ಬದ್ಧರಾಗಿ ಕೆಲಸ ಮಾಡಲಿಕ್ಕೆ ತಯಾರಿದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಪಕ್ಷ ಏನೇ ತೀರ್ಮಾನ ತಗೊಂಡ್ರು ನಮ್ಮದೇನು ಇರೋದಿಲ್ಲ, ಯಾರಾದರೂ ಟಿಕೆಟ್ ತರಲಿ ಅಂತೇವಲ್ಲ, ನಾನು ಟಿಕೆಟ್ ಕೊಡ್ತೇನಾ? ಇಲ್ಲಿ ಕುಂತಾರೆ ಯಾರಾದರೂ ಮಾತಾಡೋರು ಟಿಕೆಟ್ ಕೊಡ್ತಾರಾ? ಇಲ್ಲಿ ನಾಲ್ಕು ಜನ ಇಪ್ಪತ್ತು ಜನ ಸೇರ್ಕೊಂಡು ಮೀಟಿಂಗ್ ಮಾಡಿದ್ರೆ ಟಿಕೆಟ್ ಕೊಡ್ತಾರಾ? ದಿಲ್ಲಾಗ ತೀರ್ಮಾನ ಆಗ್ತೈತೆ, ಅಲ್ಲಿ ಹೋಗಿ ತರಲಿ, ಯಾರಾದರೂ ತರಲಿ, ನಾವು ಬೇಡ ಅನ್ನಲ್ಲ. ಅಹಿಂದನ ಅಹಿಂದದವ್ರು ಕೊಟ್ರು ಸಂತೋಷ, ಅಲ್ಪಸಂಖ್ಯಾತರಿಗೆ ಕೊಟ್ರು ಸಂತೋಷ, ಜಬ್ಬಾರ್ ಸಾಬ್ ತಂದ್ರೂ ಸಂತೋಷ, ಸಾದಿಕ್ ಪಲ್ಲ ತಂದ್ರೂ ಸಂತೋಷ, ಯಾರಿಗಾದರೂ ಕೊಡಲಿ. ನಾವು ಎಲ್ಲರೂ ಪಕ್ಷಕ್ಕೆ ಬದ್ಧರಾಗಿ ದುಡಿಲಿಕ್ಕೆ ತಯಾರಿದ್ದೀವಿ. ಆದರೆ ನಮ್ಮದು ಪ್ರಾ ನಮ್ಮದು ಪ್ರಾತಿನಿಧ್ಯ ಏನಿದೆ ಅದು ನಾವು ಶಾಮನೂರು ಕುಟುಂಬಕ್ಕೆ ಕೊಡಬೇಕು. ಬಕ್ಕೇಶ್, ಗಣೇಶ್, ಸಮರ್ಥ ಇರಿದ್ದಾರೆ, ಯಾರಿಗಾದರೂ ಟಿಕೆಟ್ ಕೊಡಲಿ ಅಂತ ನಮ್ಮ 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 ಅಭಿಪ್ರಾಯ.